Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ದಿನವೇ ಆಗೋಯ್ತು ನಾನು ವ್ಲಾಗ್ನ ಅಪ್ಲೋಡ್ ಮಾಡಿ. ಒಂದು ಸ್ವಲ್ಪ ಮದುವೆಯಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಒಂದು ಸ್ವಲ್ಪ ಔಟ್ಫಿಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಅದೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ಮೇಲೆ ವ್ಲಾಗು ರೆಗ್ಯುಲರಾಗಿ ಬರುತ್ತೆ.
ಚಿಕ್ಕಮ್ಮ.
ಹಾಂ, ಚಿಕ್ಕಮ್ಮ ಹೇಳಿ. ಚಿಕ್ಕಪ್ಪ.
ಚಿಕ್ಕಪ್ಪ.
ಚಿಕ್ಕಪ್ಪ ಅಲ್ಲ, ಚಿಕ್ಕಪ್ಪ. ಚಿಕ್ಕಪ್ಪ.
ಚಿಕ್ಕಪ್ಪ.
ಮಾಮ.
ಮಮ್ಮ.
ತಾತ.
ತಾತ.
ಅಜ್ಜಿ.
ಅಜ್ಜಿ.
ತುಕು ತುಕು.
ಚಿಕ್ಕ ಆ
ನೀನು ತುಕು ತುಕು.
ಅಮ್ಮ.
ತುಕು ತುಕು.
ತುಕ್ಕು.
ಅಮ್ಮ.
ಅಮ್ಮ.
ತಾತ.
ತಾತ.
ಚಿಕ್ಕಿ.
ಚಿಕ್ಕಿ.
ದೊಡ್ಡಮ್ಮ.
ಕೊ.
ದೊಡ್ಡಮ್ಮ.
ಈ.
ಹ್ಞೂ, ಅಲ್ಲೈತೆ ಕಿಟಕಿ ಹತ್ರ, ನಂಗೆ ಗೊತ್ತು. ಬಾಯಲ್ಲಿ ಫಸ್ಟ್ ಹೇಳು. ಅಮ್ಮ.
ಅಮ್ಮ.
ದೊಡ್ಡಪ್ಪ.
ಹ್ಮ್.
ಆ?
ಮಿ.
ಅಲ್ಲೇ ಇರೋದು ನಂಗೆ ಗೊತ್ತು. ಬಾಯಲ್ಲಿ ಹೇಳು, ಬಾಯಲ್ಲಿ. ದೊಡ್ಡಪ್ಪ. ಸೌಂಡ್ ಮಾಡಬೇಡ, ಹೇಳು ದೊಡ್ಡಪ್ಪ.
ಉಮ್ಮ. ಉಮ್ಮ.
ಬರಲ್ಲ ನಿಂಗಲ್ಲ.
ಇ.
ಶ್ರೀನೇಲ್, ಅಲ್ಲೇ ಇರೋದು ಮಾ ಗೊತ್ತು ನಂಗೂ. ಶ್ರೀನೇಳು, 1
ನೆ.
2 3 4 4.
ಟು. ಟಿ. ಟಿ.
ಏಣ್ಸ್ಬೇಡ. 4 5
ನ. ಟಿ.
6 6 ಹೇಳು ಶ್ರೀನಮ್ಮ.
ಆ.
6 7 7 8
ನ. ನ. ನ.
9 10.
ನ. ಟಿ.
ಶ್ರೀ, ಆ ಇವಾಗ ಅ ಆ ಇ ಈ ಉ ಊ ರು ಎ A A A I O O O O ಔ
ಇ. ಅ ಆ. ಇ ಈ. ಉ ಊ. ಊ. M. E O. M. M. ಉ ಉ. ಉ.
ಅಂ ಅಹ.
ಅಂ. ಆ.
<laughs> ಇದು ಸೇಮ್ ಡೇ ಸಂಜೆ ರೋಮಿದು ಬರ್ತಡೇ ಇತ್ತು. ಹಾಗಾಗಿ ಜೊತೆ ಅಕ್ಕ ಮನೆಗೆ ಹೋಗ್ತಾಯಿದ್ವಿ. ಅಲ್ಲಿ ಊಟಕ್ಕೂ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ರು. ಈರುಳ್ಳಿದು ಬೋಂಡ ಮತ್ತು ಪಲಾವು, ಮೊಸರು ಬಜ್ಜಿ, ಇನ್ನೊಂದಷ್ಟು ಐಟಮ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ರು. ಜಾಮೂನ್ ಕೂಡ ಮಾಡಿದರು, ನನ್ನ ಫೇವ್ರೇಟು. ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ರು. ನಾವು ಸ್ವಲ್ಪ ಲೇಟಾಗಿ ಹೋಯ್ತು ಹೋಗೋಷ್ಟರಲ್ಲಿ. ರೆಡಿಯಾಗಿದ್ವಿ. ಯಜಮಾನ್ರು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಬ್ಯುಸಿ ಆಗಿಬಿಟ್ಟಿದ್ರು. ಅವ್ರು ಬಂದು ಕರ್ಕೊಂಡು ಹೋಗೋಷ್ಟು ಒಂಚೂರು ಲೇಟ್ ಆಯಿತು. ಅಂದರೆ ಕೇಕ್ ಕಟ್ಟಿಂಗ್ ಎಲ್ಲ ಏನಾಗಿರಲಿಲ್ಲ, ಅಡುಗೆ ಎಲ್ಲ ಪ್ರಿಪ್ರೇಷನ್ ಆಗೋಗಿತ್ತು. ಹೋಗಿ ಒಂದು ಸ್ವಲ್ಪ ತಿದ್ದು, ಒಂದು ಜಾಸ್ತಿ ಹೊತ್ತೇ ಇದ್ವಿ, ಒಂದು ಸ್ವಲ್ಪ ತಿದ್ದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ತಿಂದು ಅವನಿಗೂ ತಿನ್ನಿಸಿ ಆಮೇಲೆ ಅಲ್ಲೇ ಊಟನೂ ಕೂಡ ಎಲ್ಲ ಮಾಡಿಕೊಂಡು ಆಮೇಲೆ ವಾಪಸ್ ಬಂದ್ವಿ ಮನೆಗೆ. ಬರ್ತಡೇ ಎಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಕೇಕ್ ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಕೂಡ ಇವಾಗ ಕೇಕ್ ಮತ್ತು ಊಟನ ಸರ್ವ್ ಮಾಡಿಕೊಡ್ತಾಯಿದ್ವಿ. ಪಾಪು ಇವಾಗ ನಾನೇನು ಅವನ್ನೇ ನೋಡ್ತಾನೆ ಇರಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಈಚೆ ಹೋಗ್ಬಿಡ್ತಾನೆ ಅನ್ನೋ ಭಯ ಅಷ್ಟೇ, ಬಿಟ್ಟರೆ ಆ ಮನೆಯಲ್ಲೇ ಆರಾಮಾಗಿ ಆಟ ಆಡ್ತಾನೆ. ಮೆಟ್ಲು ಹತ್ತೋದು ಇಳಿಯೋದು ಎಲ್ಲನೂ ಕೂಡ ಆರಾಮಾಗಿ ಮಾಡ್ತಾನೆ. ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಇವಾಗ ಮುಂಚಿನಷ್ಟು. ಇವಾಗ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಈಚೆ ಹೋಗ್ದಂಗೆ ನೋಡ್ಕೋಬೇಕಷ್ಟೇ, ಅದೊಂದೇ ಮೇನು. ಇವಾಗ ನೋಡಿ ಮಕ್ಳುಗಳ ಜೊತೆ ಅವನು ಕೂಡ ಕೂತ್ಕೊಂಡು ಆಟ ಆಡ್ತಾಯಿದ್ದ. ಊಟ ಅಂತೂ ತುಂಬ ಚೆನ್ನಾಗಾಗಿತ್ತು. ಊಟ ಎಲ್ಲ ತಿಂದ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ನಾನು ಅಮ್ಮ ಮನೆಗೆ ಬಂದಿದ್ದೆ. ಇವತ್ತು ಕಾರ್ತಿಕ್ ಸೋಮವಾರ ಅಂತ ಹೇಳ್ಬಿಟ್ಟು ಅಮ್ಮ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ನಾನು ಸ್ಕೂಟಿ ಓಡಿಸ್ಕೊಂಬಂದೆ. ಅಪ್ಪ ಅಮ್ಮ ಪಾಪು 3 ಜನ ಬೈಕಲ್ಲಿ ಬಂದರು. ಮೇಘ ಇದ್ದಿದ್ದರೆ ಅವಳು ಕೂಡ ಜೊತೇಲಿ ಕರ್ಕೊಂಬರ್ಬೋದಿತ್ತು. ಅವಳು ಆಫೀಸ್ಗೆ ಹೋಗ್ಬಿಟ್ಟಿದ್ಲಂತ ಅನ್ಸುತ್ತೆ ಅವತ್ತು. ಅವಳು ಬರೋದು ಕೂಡ ಲೇಟ್ ಆಯಿತು. ಆಮೇಲೆ ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ಹೋಗ್ಬೇಕಾದ್ರೆ ಅವಳು ಕೂಡ ಪಿಕಪ್ ಮಾಡಿಕೊಂಡು ಹೋದ್ವಿ ಮನೆಗೆ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಈಚೆ ದೀಪ ಎಲ್ಲ ಅಂಟಿಸಿದ್ರಲ್ಲ, ಅಲ್ಲಿಗೆ ಅಮ್ಮ 2 ಪ್ಯಾಕೆಟ್ ಎಣ್ಣೆ ತರಿಸಿದ್ರು ಅಪ್ಪನ ಕೈಲಿ. ಎಲ್ಲರೂ ಕೂಡ ಎಣ್ಣೆ ಹಾಕಿದ್ವಿ ದೀಪಗಳಿಗೆ. ಅದು ಅಪ್ಪ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ರು, ಅಪ್ಪನ ಕೈಲಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಅದು ಮಿಸ್ ಆಗೋಯ್ತು ಆ ಕ್ಲಿಪ್ಪು.
ಸರಿ, ಇವಾಗ ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ಕೂಡ ತಿಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಒಂದಷ್ಟೊತ್ತು, ಆಮೇಲೆ ನನ್ನ ತಂಗಿ ಬರೋದಿನ ಲೇಟ್ ಅಂತ ಗೊತ್ತಿತ್ತಲ್ಲ, ಒಂದು ಸ್ವಲ್ಪ ಅಲ್ಲೇ ಕೂತಿದ್ವಿ ದೇವಸ್ಥಾನದಲ್ಲಿ. ಆಮೇಲೆ ಅಲ್ಲಿಂದ ಹೊರಟ್ವಿ. ಮಳೆ ಬರೋಕ್ಕೆ ಶುರು ಆಗೋಯ್ತು. ನಾನಂತೂ ನೆಂದೇ ಹೋದೆ. ಅಪ್ಪ ಮತ್ತು ಅಮ್ಮ ಪಾಪು ಒಂಚೂರು ಮುಂದೆ ಬರ್ತಾಯಿದ್ರು, ಹಾಗಾಗಿ ಅವರು ಬೇಗ ಬಂದುಬಿಟ್ಟು ಅಲ್ಲಿ ಅಂದರೆ ನೆನೆದಂಗೆ ಅಂಗಡಿ ಹತ್ರ ನಿಂತಿದ್ರಾ. ನಾನು ಸ್ವಲ್ಪ ಮಣಿ ಏನೋ ತೊಗೋಬೇಕಿತ್ತು, ನಾನು ಅದು ತೊಗೊಳಕ್ಕೆ ಹೋದೆ, ನೆಂದೇ ಹೋದೆ ನಾನಂತೂ. ಅಮ್ಮನ ಮನೇಲಿ ಒಂದು 2-3 ದಿನ ಇದ್ದೆ ಅಷ್ಟೇ. ಆಮೇಲೆ ಇದು ವಾಪಸ್ ನಮ್ಮ ಮನೇಲಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿಂಡಿಗೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿದ್ದೆ. ಹಾಗೆಯೇ ಒಂದು ಸ್ವಲ್ಪ ಕಾಫಿಗೂ ಕೂಡ ಡಿಕಾಕ್ಷನ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ಹಾಕ್ತಾಯಿದ್ದೀನಿ. ನನಗೆ ಫಿಲ್ಟರ್ ಕಾಫಿ ಅಷ್ಟು ಇಷ್ಟ ಆಗಲ್ಲ, ಇನ್ಸ್ಟೆಂಟ್ ಇಷ್ಟ ಆಗುತ್ತೆ. ಒಂದೊಂದ್ಸಲ ಇದನ್ನು ಕೂಡ ಮಾಡ್ಕೊಂಡು ಕುಡಿತೀವಿ. ಹಾಗೆ ಮನೇಲಿ ಪಾಪುದು ಡ್ರೈ ಫ್ರೂಟ್ಸ್ ಪೌಡ್ರು ಖಾಲಿ ಆಗಿಬಿಟ್ಟಿತ್ತು. ಸರಿ, ಅದನ್ನು ರೆಡಿ ಮಾಡ್ಕೊಂಬಿಡೋಣ, ತುಂಬ ದಿನ ಆಗೋಯ್ತು ನಾನು ಈ ಮನೆಗೆ ಶಿಫ್ಟ್ ಆದಮೇಲೇ ಖಾಲಿ ಆಗೋಯ್ತು, ಮಾಡ್ಕೊಳ್ಳೋದಕ್ಕೆ ಟೈಮೇ ಆಗಿರಲಿಲ್ಲ. ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಸಿಗ್ತಾನೇ ಇರಲಿಲ್ಲ ಒಂದೇ ಸಲ. ಸರಿ, ಇವಾಗ ಏನಿದೆ ಅದನ್ನೇ ಹಾಕಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದಕ್ಕಿನ್ನ ಮಖಾನ ಮತ್ತು ಸೀಡ್ಸ್ಗಳೆಲ್ಲ ಹಾಕಬೇಕು. ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಮತ್ತು ಇನ್ನೂ ಒಂದಷ್ಟು ಸೀಡ್ಸ್ಗಳೆಲ್ಲ ಇರುತ್ತೆ, ಸನ್ಫ್ಲವರ್ ಸೀಡ್ಸ್ ಇರ್ಬೋದು, ಅದನ್ನೆಲ್ಲ ಕೂಡ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅದು ಟೇಸ್ಟ್ ಎಲ್ಲ ಕೂಡ. ನಾನಾದರೆ ಇವಾಗ ಬರೀ ಡ್ರೈ ಫ್ರೂಟ್ಸ್ ಏನೇನಿತ್ತು ನನ್ನ ಹತ್ರ ಅದನ್ನು ಕೂಡ ಅದನ್ನೇ ಹಾಕಿ ಪೌಡ್ರು ಮಾಡಿ ಇಟ್ಕೊತಾ ಇದ್ದೀನಿ. ಪಾಪುಗೆ ಬರೀ ಹಾಲು ಕೊಡೋದಕ್ಕೆ ಒಂದೊಂದ್ಸಲಿ ಬೇಜಾರಾಗುತ್ತೆ. ಅವನು ಇವಾಗ ದೊಡ್ಡವನಾಗಿದ್ದಾನಲ್ಲ, ಅವನು ಪೌಡ್ರ್ ಏನಾದರೂ ಹಾಕ್ಕೊಟ್ರೆ ಇಷ್ಟಪಟ್ಟು ಕುಡಿತಾನೆ. ಒಂಚೂರು ಬೆಲ್ಲ ಹಾಕಿ ಪೌಡ್ರ್ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ಹಾಲು ಕುಡಿತಾನೆ, ಒಂದು ಸ್ವಲ್ಪ ಜಾಸ್ತಿನೂ ಕುಡಿತಾನೆ ಅಂತ ಅಷ್ಟೇ. ಇವಾಗ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಕೂಡ ಒಂದು ಸ್ವಲ್ಪ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕಾದ್ರೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು. ಮತ್ತು ನಾನು ಕಬ್ಬಣದ್ದು ಬಾಣಲಿ ಇದೆಯಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ನಾನು ಇದಕ್ಕೆ ಒಂದೇ ಒಂದು ಚೂರು ಕಡಲೆ ಬೀಜ ಮತ್ತು ಒಂದೇ ಒಂದು ಚೂರು ಹುರ್ಗಡ್ಲೆ ಹಾಕಿದ್ದೀನಿ. ಹುರ್ಗಡ್ಲೆನ ಕಮ್ಮಿ ಪ್ರಮಾಣದಲ್ಲಿ ತಿಂದರೆ ತುಂಬ ಒಳ್ಳೆಯದು, ಹೇಳ್ತಾರೆ ರಕ್ತ ಹೀರ್ಕೊಳ್ಳುತ್ತೆ ಅಂತ. ಆದರೆ ಇದ್ರಲ್ಲಿ ತುಂಬ ಒಳ್ಳೆಯ ಅಂಶಗಳು ಕೂಡ ಇರುತ್ತೆ, ಲಿಮಿಟೆಡ್ ಆಗಿ ತಿನ್ನಬೇಕು. ನೀವು ನೋಡ್ತಾ ಇರ್ಬೋದು, ನೀವು ಒಂದೇ ಒಂದು ಚೂರು ಹಾಕಿದ್ದೀನಿ ಅಷ್ಟೇ ಹುರ್ಗಡ್ಲೆ. ಗೋಡಂಬಿ, ಬಾದಾಮಿ, ಪಿಸ್ತಾ ಮತ್ತು ಕಡಲೆ ಬೀಜ ಒಂದು ಸ್ವಲ್ಪ ಹಾಕಿದ್ದೀನಿ, ಮತ್ತು ಒಂದೇ ಒಂದು ಚೂರು ಹುರ್ಗಡ್ಲೆನೂ ಕೂಡ ಹಾಕಿದ್ದೀನಿ. ಇದಕ್ಕಿಂತ ಮಖಾನ ಅದೆಲ್ಲ ಹಾಕಿದ್ರೆ ಪೌಡ್ರು ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಆದರೆ ನನ್ನ ಹತ್ರ ಇರಲಿಲ್ಲ. ಅದನ್ನೆಲ್ಲ ತೊಗೊಂಬರೋ ತನಕ ವೆಯ್ಟ್ ಮಾಡಿದ್ರೆ ನಾನು ಇದನ್ನು ಕೂಡ ಖಾಲಿಯಾಗೋಗುತ್ತೆ ಮನೇಲಿ ಅಂತ ಹೇಳಿಬಿಟ್ಟು ಇವಾಗ ಇದರಲ್ಲೇ ಪೌಡ್ರು ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ಬೇಕಂದರೆ ನೀವು ಅದನ್ನು ಕೂಡ ಸೀಡ್ಸ್ ಎಲ್ಲ ಕೂಡ ಹುರಿದು ಪುಡಿ ಮಾಡಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಪಿಸ್ತಾ ಮಾತ್ರ ಅದು ನೀಟಾಗಿ ಮುರಿಯೋಕ್ಕೆ ಆಗಲ್ಲ, ಅದೆಷ್ಟು ಫ್ರೈ ಮಾಡಿದ್ರು. ನೀಟಾಗಿ ಫ್ರೈ ಮಾಡಿದ್ದನ್ನು ಹಾರಕ್ಕೆ ಬಿಟ್ಟು ಆಮೇಲೆ ಇದನ್ನು ಮಿಕ್ಸಿ ಮಾಡಿಕೊಂಡು ಡಬ್ಬಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪನ ಈಚೆನೇ ಇಟ್ಕೊಂಡಿದ್ದೀನಿ, ಇನ್ನೊಂದು ದೊಡ್ಡ ಡಬ್ಬಿಲಿದೆ, ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಯಾವಾಗಾದರೂ ಬೇಕಾದಾಗ ಎತ್ಕೊಂಡು ಈ ಡಬ್ಬಿಗೆ ಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಇದು ಬೆಳಗಿಂದು ವ್ಲಾಗು ನಿನ್ನೆ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೆ, ಬೆಳಗ್ಗೆನೇ ಎಲ್ಲ ಅದನ್ನು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಯಜಮಾನ್ರಿಗೆ ಮುದ್ದೆ ಕೂಡ ಮಾಡಿಬಿಡೋಣ ಅಂಥೇಳಿ ಮುದ್ದೆ ಎಲ್ಲ ಮಾಡಿಡ್ತಾಯಿದ್ದೆ.
ನಮ್ಮ ಮನೇಲಿ ಮಧ್ಯಾಹ್ನದ ಹೊತ್ತಂತೂ ಮುದ್ದೆ ಇರಲೇಬೇಕು. ಮುದ್ದೆ ಯಜಮಾನ್ರು ಮಧ್ಯಾಹ್ನ ಒಂದೇ ಟೈಮ್ ನೀಟಾಗಿ ಊಟ ಮಾಡೋದು. ಬೆಳಗ್ಗೆ ಟೈಮು ಸ್ವಲ್ಪ ಏನಾದರೂ ಚಪಾತಿ, ರೊಟ್ಟಿ ಆ ಥರದ್ದು ಏನಾದರೂ ಮಾಡಿದರೆ ಅದನ್ನು ತಿಂದ್ಬಿಟ್ಟು ಹೋಗ್ತಾರೆ. ರಾತ್ರಿ ಹೊತ್ತು ಊಟ ಮಾಡಲ್ಲ. ಯಾಕೆಂದರೆ ಅವ್ರು ರಾತ್ರಿ ಬರೋದೇ 11:30 12 ಗಂಟೆ ಆಗೋಗುತ್ತೆ ಒಂದೊಂದ್ಸಲಿ. ಹಾಗಾಗಿ ನಂಗೆ ಅಷ್ಟೊತ್ತಲ್ಲಿ ಊಟ ಕೊಟ್ಟರೆ ಅದು ಜೀರ್ಣ ಆಗಲ್ಲ ಅಂತ ನನಗೊಂದು ಸ್ವಲ್ಪ ಭಯ ಆಗುತ್ತೆ. ಹಂಗಾಗಿ ಏನು ಮಾಡ್ತೀನಿ, ದಿನ ಗಂಜಿನೇ ಮಾಡಿಕೊಟ್ಬಿಡ್ತೀನಿ ಯಜಮಾನ್ರಿಗೆ. ಇದು ನೋಡ್ತಾ ಇರ್ಬೋದು ನೀವು, ಇದೊಂಚೂರು ಸ್ಯಾಲೆಡ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಯಾಲೆಡ್ ಅಲ್ಲ, ಇದು ಚಾಟ್ಸ್ ಟೈಪ್ ಅಂದ್ಕೊಳ್ಳಿ. ಹಪ್ಳನ ಫ್ರೈ ಮಾಡಿದ್ದೆ. ಹಪ್ಳದ ಮೇಲೆ ಒಂಚೂರು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡರು, ಸಾಲ್ಟು ಎಲ್ಲ ಕೂಡ ಹಾಕಿ ಮಿಕ್ಸ್ ಮಾಡಿ ಹಪ್ಳ ಮೇಲೆ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಇದೆಲ್ಲ ಮಾಡೋ ಅಷ್ಟರಲ್ಲಿ ಪಾಪುದು ನಿದ್ದೆ ಕೂಡ ಆಯಿತು. ಅವ್ನು ಎದ್ದು ಬಂದ. ಅವನಿಗೂ ಕೂಡ ಇವಾಗ ಹಾಕಿ ಕೊಡ್ತಾಯಿದ್ದೀನಿ ಹಪ್ಳ ಮೇಲೆ. ಅವನಿಗೆ ಹಪ್ಳ ಅಂದರೆ ತುಂಬ ಇಷ್ಟ. ಅವ್ನು ಹೇಳ್ತಾನೆ ಹಪ್ಳು ಹಪ್ಳು ಅಂತ. ಇವಾಗ ಅವನು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮಾತಾಡೋದನ್ನ ಕಲಿತಾ ಇದ್ದಾನೆ ನನ್ನ ಮಗ. ಆಗಲೇ ನೀವು ನೋಡಿರ್ಬೋದು, ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾನು ನಿಮ್ಗೆ ತೋರಿಸಿದ್ದೀನಿ ಏನೇನು ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು. ಇವನ ವಯಸ್ಸಿನ ಮಕ್ಕಳು ಹೆಣ್ಮಕ್ಳಲ್ಲಿ ಸ್ವಲ್ಪ ಬೇಗ ಮಾತಾಡೋದನ್ನು ಕಲಿತಾರೆ, ಗಂಡು ಮಕ್ಕಳು ಸ್ವಲ್ಪ ಲೇಟ್ ಅಂತ ಹೇಳ್ತಾಯಿದ್ರು ಅಮ್ಮ. ನೋಡ್ತಾ ಇರ್ಬೋದು ನೀವು, ಚಾಟ್ಸ್ ರೆಡಿ ಆಯ್ತು. ಇವಾಗ ನಾನು ನನ್ನ ಮಗ ಇಬ್ಬರು ಕೂಡ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಹಾಗೆಯೇ ಮದುವೆ ಇದೆ ಅಂತ ಹೇಳಿದ್ವಲ್ಲ, ಮದುವೆಗೆ ಬ್ಯುಸಿಯಾಗಿಬಿಟ್ಟಿದ್ದೆ ಅಂತ ಹೇಳಿದ್ನಲ್ಲ ಆವಾಗಲೇ. ಆ ಮದುವೆಗೆ ಶಾಪಿಂಗ್ ಕೂಡ ಹೋಗಿದ್ವಿ ನಾನು ಮತ್ತು ಸಪ್ನಕ್ಕ ಇಬ್ಬರು ಕೂಡ. ಮಕ್ಕಳಿಗೆ ಬಟ್ಟೆ ನೋಡೋಣ ಅಂತ ಹೇಳಿ ಹೋದ್ವಿ. ಏನಂತ ಇಷ್ಟ ಆಗಿಲ್ಲ, ಯಾವುದೂ ಪರ್ಚೇಸ್ ಮಾಡಲಿಲ್ಲ ಆವತ್ತು. ಒಂದು ಸ್ವಲ್ಪ ಮೇಕಪ್ದು ಐಟಮ್ಸ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಲಿಪ್ಸ್ಟಿಕ್ ತೊಗೊಬೇಕಿತ್ತು ನಾನು, ಲಿಪ್ಸ್ಟಿಕ್ಕು ಮತ್ತು ಬನ್ ತೊಗೋಬೇಕಿತ್ತು. ಬನ್ ಎಲ್ಲ ಕೂಡ ತೊಗೊಂಡು ದೀಪಾವಳಿ ವ್ಲಾಗಲ್ಲಿ ಹಾಕಿದ್ದೆ ನಿಮಗೆ, ಬನ್ ತೋರಿಸಿದ್ದೆ ಯಾವ ಥರ ತೊಗೊಂಡಿದ್ದೆ ಅಂತ. ಅದನ್ನೆಲ್ಲ ಕೂಡ ಪರ್ಚೇಸ್ ಮಾಡಿಕೊಂಡು ವಾಪಸ್ ಬಂದ್ವಿ. ಆಮೇಲೆ ಅಪ್ಪು ಕೂಡ ಮನೆಗೆ ಬಂದಿದ್ದ, ಅವನ ಜೊತೆ ಆರಾಮಾಗಿ ಆಟ ಆಡ್ತಿದ್ದ. ಅಪ್ಪು ಗೊಂಬೆ ಇಬ್ಬರು ಸೇಮ್ ಟೈಮಲ್ಲಿ ಇದ್ದರೆ ಇಬ್ಬರು ಕಿತ್ತಾಡ್ತಾರೆ, ಇಬ್ಬರಲ್ಲಿ ಯಾರಾದ್ರು ಒಬ್ಬರು ಇದ್ರಂತೂ ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಪಾಪುಗೆ ತಿಂಡಿ ಗಿಂಡಿ ಎಲ್ಲ ತಿನ್ನಿಸಿ ಅವ್ನಿಗೆ ಹಾಲು ಕುಡಿಸಿ ಅವನ್ನ ಮಲಗಿಸ್ಬಿಟ್ಟಿದ್ದೀನಿ. ಅವ್ನು ಮಲಗಿಸಿದ ಮೇಲೆ ನಾನು ಅಡುಗೆ ಮನೆಗೆ ಬಂದೆ, ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಮೆಸ್ಸಿ ಆಗಿಬಿಟ್ಟಿತ್ತು ಅಡುಗೆ ಮನೆ. ಮತ್ತು ಪಾಪು ಏನು ಮಾಡ್ತಾನೆ ಗೊತ್ತಾ, ಒಂದೊಂದು ಡ್ರಾಯರ್ನು ಓಪನ್ ಮಾಡೋದು, ಅದರಲ್ಲಿ ಏನು ಸಿಗುತ್ತೆ ಕೈಗೆ ಅದನ್ನೆಲ್ಲ ತೆಗ್ದು ತೊಗೊಳ್ಳೋದು, ಈಚೆ ಬಿಸಾಕೋದು, ಅದನ್ನೇ ಕೂಡ ಮಾಡ್ತಾಯಿದ್ದ. ಮತ್ತು ಒಂದಷ್ಟು ಜಿರಳೆ ಕೂಡ ಆಗಿಬಿಟ್ಟಿತ್ತು ಮನೇಲಿ. ಈ ಮನೇಲಿ ಏನು ಗೊತ್ತಾ, ಸಣ್ಣ ಸಣ್ಣ ಜಿರಳೆ ಇದೆ, ಅದು ತುಂಬ ಸಣ್ಣ ಸಣ್ಣ ಜಿರಳೆ. ಸರಿ, ಇವಾಗ ಪೌಡ್ರೂ ಕೂಡ ಎಲ್ಲ ಹಾಕ್ಬಿಡೋಣ, ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಮೇಲೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಲಾಸ್ಟ್ ಲಾಸ್ಟ್ ಕಾರ್ನರ್ಗಳಿರುತ್ತಲ್ಲ ಅಲ್ಲಿ ಪೌಡ್ರು ಒಂಚೂರು ಚೂರು ಹಾಕಿ ಇವಾಗ ಪಾತ್ರೆನೂ ಕೂಡ ಎಲ್ಲ ನೀಟಾಗಿ ಎತ್ತಿ ಜೋಡಿಸಿಡ್ತಾ ಇದ್ದೀನಿ. ಇದನ್ನೆಲ್ಲ ಕೂಡ ಜೋಡಿಸಿಟ್ರು ನನ್ನ ಮಗ ಬಂದು ತಿರ್ಗಾ ಹಾಳು ಮಾಡ್ತಾನೆ. ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಇದು ಕಬೋರ್ಡ್ ಡೋರ್ ಓಪನ್ ಮಾಡ್ದಂಗೆ ಏನಾದರೂ ಮಾಡಬೇಕು ಅವನಿಗೆ, ತುಂಬ ಅವನಿಗೆ ಇಂಟ್ರೆಸ್ಟ್ ಏನಿಟ್ಟಿದ್ದಾಳೆ ಒಳಗಡೆ ನಮ್ಮಮ್ಮ ಅಂತ ಹೇಳ್ಬಿಟ್ಟು. ಮತ್ತು ಇದು ನೋಡ್ತಾ ಇದ್ದೀರಲ್ಲ, ಇದು ಕಾಫಿ ಫಿಲ್ಟರು, ಇದು ಹಿತ್ತಾಳೆದು. ಇದು ಲಾಸ್ಟ್ ಮನೆ ಇಲ್ಲಿದ್ವಲ್ಲ, ಅಲ್ಲಿ ಅಂಕಲ್ ಕೊಟ್ಟಿದ್ರು, ಓನರ್ ಅಂಕಲ್ ಕೊಟ್ಟಿದ್ದಿದ್ದು ಅದನ್ನು. ಅವ್ರ ಮನೇಲಿ ತುಂಬ ಆ್ಯಂಟಿಕ್ ಪೀಸ್ಗಳಿತ್ತು ಅಂತಲೇ ಹೇಳ್ಬೋದು. ಅದನ್ನು ಒಂದನ್ನು ಅವರು ಅಂಕಲ್ ಕೊಟ್ಟಿದ್ದರು ನಮಗೆ. ಇವಾಗೆಲ್ಲ ಡಬ್ಬಿಗಳನ್ನ ಕೂಡ ನಾನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಸ್ಟೀಲ್ ಡಬ್ಬಿ ಎಲ್ಲ ಒಂದು ಸ್ಟೀಲ್ ಬಾಕ್ಸ್ ಇದೆ ನೋಡಿ, ಇದಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಮುಚ್ಚಳ ಎಲ್ಲ ಕೂಡ ಒಂದೊಂದ್ಸಲ ಮಿಸ್ ಆಗಿಬಿಡುತ್ತೆ, ಹಾಗಾಗಿ ಆ ಡಬ್ಬಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಪ್ಲಾಸ್ಟಿಕ್ದು ಕೂಡ ಅಷ್ಟೇ, ಅಲ್ಲೊಂದು ಪ್ಲಾಸ್ಟಿಕ್ ಡಬ್ಬಿ ಕಾಣಿಸ್ತಾ ಇದೆಯಲ್ಲ, ಅದರೊಳಗಡೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದನ್ನೆಲ್ಲ ಕೂಡ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ತುಂಬಾ ಲೇಟಾಗೋಯಿತು. ನನ್ನ ಮಗ ಮಲಗಿ ಒಂದು ರೌಂಡ್ ನಿದ್ದೆ ಕೂಡ ಮಾಡಿದ್ದ. ಇವತ್ತು ಚೌತಿ ಇದೆ, ನಾನು ಉಪವಾಸ ಕೂಡ ಇದ್ದೆ. ಉಪವಾಸ ಇದ್ದಿದ್ದರಿಂದ ಅವನಿಗೆ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡೆ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ಮಲ್ಗಕ್ಕೆ ಹೋಗಲಿಲ್ಲ. ಕೆಲಸನಾದರೂ ಮಾಡ್ಕೊಂಬಿಡೋಣ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದೆ. ಬೇಗ ಬೇಗನೆ ಆಗೋಯಿತು. ಎಲ್ಲ ಕಬೋರ್ಡು ಕೂಡ ನೀಟಾಗಿ ಸಾಮಾನೆಲ್ಲ ಈಚೆ ತೆಗೆದು ನೀಟಾಗಿ ಒರೆಸಿ ಒಂಚೂರು ಜಿರಳೆದು ಔಷಧಿ ಎಲ್ಲ ಹಾಕಿ ಎಲ್ಲ ನೀಟಾಗಿ ತಿರ್ಗಾ ಜೋಡಿಸ್ದೆ. ಮತ್ತು ಹಾಗೆ ಒಂದಷ್ಟು ರೇಷನಲ್ಲಿ ಪಾಪುಗೆ ಫುಡ್ ಕೊಡ್ತಾರಲ್ಲ, ಅದು ಕೂಡ ಎಕ್ಸ್ಪೈರ್ ಆಗಿಬಿಟ್ಟಿತ್ತು. ಅದನ್ನು ಕೂಡ ಎಲ್ಲನೂ ಕೂಡ ಒಂದಷ್ಟು ಡಿಸ್ಕಾರ್ಡ್ ಮಾಡುವಂಥದ್ದು ಇತ್ತು, ಅದನ್ನೆಲ್ಲ ಕೂಡ ಬಿಸಾಕಿ, ಅಂದರೆ ಬಿಸಾಕಿಲ್ಲ, ಗಿಡಕ್ಕೆ ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ. ಹಾಗೆಯೇ ಎಲ್ಲ ಕೂಡ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಎರಡು ಡಬ್ಬಲ್ ತೊಳೆದಿಟ್ಟಿದ್ದೆ, ಜೋಡಿಸೋದಕ್ಕೆ ಟೈಮ್ ಆಗಿರಲಿಲ್ಲ. ಸರಿ ಇವಾಗ ಪಟ ಪಟ ಅಂತ ಎಲ್ಲ ಜೋಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದಷ್ಟು ಕೆಲಸಗಳೆಲ್ಲ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು, ಎಲ್ಲ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಮದುವೆ ಆಗೋಗಿದೆ. ಮದುವೆದು ಒಂದೊಂಚೂರು ಕ್ಲಿಪ್ಸ್ಗಳನ್ನ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಮುಂದಿನ ವ್ಲಾಗ್ಗಳಲ್ಲಿ. ರಿಸೆಪ್ಷನಲ್ಲಿ ಹಾಕ್ಕೊಂಡಿದ್ದಿದ್ದು ಬ್ಲೌಸ್ಗೆ ನಾನೇ ವರ್ಕ್ ಕೂಡ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಹೆಂಗೆ ಬಂತು, ಹೆಂಗೆ ಕಾಣಿಸ್ತಿದ್ದೆ ಅಂತೆಲ್ಲ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗಲ್ಲಿ ತೋರಿಸಿದ್ರೆ ಎಲ್ಲ ಕೂಡ ಜಾಸ್ತಿ ಒಂದೇ ವ್ಲಾಗಲ್ಲಿ ಆಗೋಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮದುವೆ ಪ್ರಿಪ್ರೇಷನ್ ಇರ್ಬೋದು, ಮದುವೆಲಿ ಹೆಂಗೆ ಕಾಣಿಸ್ತಾ ಇದೆ ಅದನ್ನೆಲ್ಲ ಕೂಡ ಒಂದೇ ಸಲ ತೋರಿಸ್ತೀನಿ. ಈ ಎಲ್ಲ ಕಬೋರ್ಡ್ಗಿಂತ ಈ ಕಬೋರ್ಡ್ ತುಂಬ ಜಾಸ್ತಿ ಗಲೀಜಾಗುತ್ತೆ ಮತ್ತು ಒಳಗಡೆ ಬೂಸ್ಟ್ ಬೂಸ್ಟ್ ಥರನೂ ಬಂದುಬಿಡುತ್ತೆ. ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮೇಲೆ ಗ್ಯಾಸ್ ಸ್ಟವ್ ಇರೋದ್ರಿಂದನೋ ಇಲ್ಲ ಪಕ್ಕ ಸಿಂಕ್ ಇರೋದ್ರಿಂದನೋ ಹಂಗೆ ಆಗ್ತಿದೆಯಾ ಅಂತಲೂ ಗೊತ್ತಾಗ್ತಿಲ್ಲ. ಈ ಕಬೋರ್ಡಲ್ಲಿ ನಾನು ಏನೂ ಇಡೋದೇ ಇಲ್ಲ, ಎಲ್ಲನೂ ಕೂಡ ನೀಟಾಗಿ ಇವಾಗ ಒರೆಸ್ಬಿಟ್ಟು ಅದಕ್ಕೊಂಚೂರು ಜಿರಳೆ ಪೌಡ್ರೆಲ್ಲ ಹಾಕಿ ಅದನ್ನು ಕೂಡ ಕ್ಲೋಸ್ ಮಾಡಿ ಎತ್ತಿಟ್ಬಿಟ್ಟೆ. ಹಾಗೆಯೇ ಒಂದು ಸ್ವಲ್ಪ ದೋಸೆಗೂ ಕೂಡ ನೆನೆ ಹಾಕಿದ್ದೆ, ಅದನ್ನು ಕೂಡ ಎಲ್ಲ ರುಬ್ಬಿಟ್ಕೊಂಬಿಡೋಣ ಅಂತ ರುಬ್ತಾಯಿದ್ದೆ. ಅಷ್ಟರಲ್ಲಿ ಪಾಪು ಎದ್ಬಿಟ್ಟ. ಅವನು ಎದ್ದ ಮೇಲೆ ಗೊತ್ತಲ್ಲ, ಅವ್ನ ಕೈಯೇ ಬಿಡಲ್ಲ ನನ್ನ ಮಗ. ಸರಿ ಅವನ್ನ ತಪ್ಕೊಂಡೆ ಕೂರಿಸ್ಕೊಂಡು ದೋಸೆಗೆ ಬೇಗ ಬೇಗ ರುಬ್ಬಿ ಹಾಕಿದೆ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್.